ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. Rahul Gandhi ಮತ್ತು Sonia ಗಾಂಧಿ ಅವರ ಮೇಲೆ ಹೊಸದಾಗಿ FIR ಬಿದ್ದಿದೆ. ಹೊಸ FIR. ED ಅವರು ಸಲಹೆ ಕೊಟ್ಟು ದೆಹಲಿ ಪೊಲೀಸರ ಮೂಲಕ ಈ FIR ಅನ್ನು ಮಾಡಿಸಿದ್ದಾರೆ. ಇದರ ಹಿಂದೆ ಗ್ಯಾನೇಶ್ ಕುಮಾರ್ ಭಾರತದ ಮುಖ್ಯ ಚುನಾವಣಾ ಆಯುಕ್ತರನ್ನ ಬಚಾವ್ ಮಾಡುವ ತಂತ್ರ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಏನಿದು FIR ಹಿನ್ನೆಲೆ ಮತ್ತು ಇದಕ್ಕೂ ಗ್ಯಾನೇಶ್ ಕುಮಾರ್ SIR ಮಾಡಿಸ್ತಿರುವಂತಹ ಗ್ಯಾನೇಶ್ ಕುಮಾರ್ SIR ಹೆಸರಿನಲ್ಲಿ ದಿನ ಬೆಳಗಾದ್ರೆ BLOಗಳನ್ನ ಬಲಿ ಪಡೀತಾ ಇರುವಂತಹ ಗ್ಯಾನೇಶ್ ಕುಮಾರ್ಗೂ ಏನ್ ಸಂಬಂಧ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ನಿಮಗೆಲ್ಲ ಗೊತ್ತಿರಬೇಕು, ನ್ಯಾಷನಲ್ ಹೆರಾಲ್ಡ್ ಅನ್ನುವಂತಹ ಒಂದು ಪತ್ರಿಕೆಯ ವಿಚಾರವಾಗಿ ಸಾಕಷ್ಟು ರೀತಿಯಲ್ಲಿ Sonia ಗಾಂಧಿ ಮತ್ತು Rahul Gandhi ಇಬ್ಬರನ್ನು ಸಹ ಏನಾದರೂ ಒಂದು ರೀತಿಯಲ್ಲಿ ಸಿಲುಕಿಸಿ ಜೈಲಿಗೆ ಕಳಿಸಬೇಕು ಅಂತ ಕಳೆದ 11-12 ವರ್ಷಗಳಿಂದ ಪ್ರಯತ್ನ ನಡೀತಿದೆ. ಬಟ್ ಅದು ಸಫಲ ಆಗಿಲ್ಲ. ಇಡಿ ಏನೆಲ್ಲ ಪ್ರಯತ್ನ ಮಾಡ್ತು, ಆದ್ರೆ ಅದಕ್ಕೆ ಪ್ರಬಲವಾದಂತಹ ಸಾಕ್ಷಿಗಳು ಸಿಗಲೇ ಇಲ್ಲ. ಹಾಗಾಗಿ ಅದು ಏನೂ ಮಾಡುವಂತಹ ಪರಿಸ್ಥಿತಿಯಲ್ಲಿಲ್ಲ. ಹಾಗಂತ ಸುಮ್ಮನೆ ಕೂರೋಕ್ಕಾಗತ್ತಾ? ಕೂರೋಕ್ಕಾಗೋದಿಲ್ಲ. ಯಾಕೆ ಈಗ ಸುಮ್ಮನೆ ಕೂರೋಕ್ಕಾಗೋದಿಲ್ಲ? ಯಾಕೆ ಅಂದ್ರೆ ಎಲೆಕ್ಷನ್ ಕಮಿಷನ್ನ ಮುಖ್ಯ ಚುನಾವಣಾ ಅಧಿಕಾರಿ ಅಥವಾ ಮುಖ್ಯ ಚುನಾವಣಾ ಆಯುಕ್ತರಾಗಿರುವಂತಹ ಗ್ಯಾನೇಶ್ ಕುಮಾರ್ ಗುಪ್ತಾ ಅವರನ್ನ ಆ ಹುದ್ದೆಯಿಂದ ತೆಗೆದು ಬಿಸಾಕೋದಕ್ಕೆ ಇಂಪೀಚ್ಮೆಂಟ್ ಪ್ರೊಸೀಡಿಂಗ್ಸ್ಗೆ ವಿಪಕ್ಷಗಳು ಪ್ಲಾನ್ ಮಾಡ್ಕೊಂಡಿದ್ದಾವೆ. ಆ ಇಂಪೀಚ್ಮೆಂಟ್ ಪ್ರೊಸೀಡಿಂಗ್ಸ್ಗೆ ಮುಂದಾಗಿರುವಂತಹ ವಿಪಕ್ಷಗಳು, ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ಗೆ ಒಂದು ಆಘಾತ ಕೊಡಬೇಕು, ಅವರನ್ನು ಹೇಗಾದರೂ ಮಾಡಿ ಬಾಯಿ ಮುಚ್ಚಿಸಬೇಕು, ಆ ಮೂಲಕ ಗ್ಯಾನೇಶ್ ಕುಮಾರ್ ಗುಪ್ತನ ಬಚಾವ್ ಮಾಡ್ಕೊಳ್ಬೇಕು. ಯಾಕಂದ್ರೆ ಗ್ಯಾನೇಶ್ ಕುಮಾರ್ ಗುಪ್ತಾ ಆ ಸೀಟಲ್ಲಿದ್ರೆ ಇನ್ನು ಎಷ್ಟು ಚುನಾವಣೆಗಳು ಬಂದರೂ ಸಹ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಧೈರ್ಯವಾಗಿ ಫೇಸ್ ಮಾಡ್ತಾರೆ, ಧೈರ್ಯವಾಗಿ ಫೇಸ್ ಮಾಡ್ತಾರೆ. ಬಿಹಾರದಲ್ಲಿ ನೋಡಿದ್ರಲ್ಲ, ಅವರೇ ಸ್ವತಃ NDAದೇ ಸ್ವತಃ ಅಮಿತ್ ಶಾನೇ ಹೇಳ್ತಾರೆ ನಮಗೆ 160 ಸೀಟ್ ಬರುತ್ತೆ ಅಂತ. ಅದೇ ದೊಡ್ಡ ಲೆಕ್ಕ. ಯೂಶುವಲ್ ಆಗಿ ಒಬ್ಬರು ನಾಯಕರು, ಪಕ್ಷದ ನಾಯಕರು ನಮಗೆ 160 ಬರುತ್ತೆ ಅಂದ್ರೆ ಅವ್ರ ಲೆಕ್ಕಾಚಾರ 125, 130 ಇದರ ಅಡಿಯಲ್ಲಿ ಇರುತ್ತೆ. ಒಂದಷ್ಟು ಸೇರ್ಸೆ ಹೇಳ್ಕೊಳ್ತಾರೆ ನಮ್ಗಷ್ಟು ಬರುತ್ತೆ ಅಂತ. ಆದ್ರೆ ಇವರು 160 ಅಂತ ಸ್ವತಃ ಬಿಜೆಪಿಯ ಅಮಿತ್ ಶಾ ಹೇಳಿದ್ರೆ ಅಲ್ಲಿ ಬಂದಿದ್ದು 200 ಪ್ಲಸ್. ಯೋಚನೆ ಮಾಡಿ, ಗ್ಯಾನೇಶ್ ಕುಮಾರ್ ಗುಪ್ತಾ ಅವರ ನೇತೃತ್ವದಲ್ಲಿ ಚುನಾವಣೆಗಳು ನಡೆದ್ರೆ ಬಿಜೆಪಿಗೆ ಯಾವತ್ತೂ ಸೋಲಾಗಲ್ಲ ಅನ್ನೋ ರೀತಿಯಲ್ಲಿ ಆ ಫಲಿತಾಂಶಗಳು ಬಂತು. ಹಾಗಾಗಿ ಅವರನ್ನು ಉಳಿಸ್ಕೊಳ್ಳೇಬೇಕು. ಆದ್ರೆ ಇಂಪೀಚ್ಮೆಂಟ್ ಮಾಡಿ ಅವರನ್ನು ಕಿತ್ತು ಬಿಸಾಕಿದ್ರೆ ದೊಡ್ಡ ಸಮಸ್ಯೆ ಆಗುತ್ತೆ. ಪಾರ್ಲಿಮೆಂಟ್ ಸೆಷನ್ ಸ್ಟಾರ್ಟ್ ಆಗಿದ ತಕ್ಷಣನೇ 1 ನವೆಂಬರ್ಗೆನೆ ಇಂಪೀಚ್ಮೆಂಟ್ ಪ್ರೊಸೀಡಿಂಗ್ಸ್ ಮಾಡುವಂತಹ ಅಪ್ಲಿಕೇಶನ್ ಅನ್ನು ಹಾಕೋದಕ್ಕೆ ವಿಪಕ್ಷಗಳು ಸಿದ್ಧತೆ ಮಾಡ್ಕೊಂಡಿದ್ರು. ಹಾಗಾಗಿ ಅದಕ್ಕಿಂತ ಒಂದು ದಿನ ಮೊದಲು ನವೆಂಬರ್ 30ನೇ ತಾರೀಕು, ನವೆಂಬರ್ 30ನೇ ತಾರೀಕೆ ಗೋಧಿ ಮಾಧ್ಯಮಗಳಲ್ಲಿ ಬ್ರೇಕಿಂಗ್ ನ್ಯೂಸ್ ಬರುತ್ತೆ. ಜೈಲಿಗೆ ಹೋಗ್ತಾರ ಸೋನಿಯಾ ಗಾಂಧಿ, Rahul Gandhi ಅಂತ ಎಲ್ಲ ಗೋಧಿ ಮಾಧ್ಯಮಗಳು, ಎಲ್ಲ ಎಂಜಲು ಮಾಧ್ಯಮಗಳು ಒಟ್ಟಿಗೆ ಬ್ರೇಕ್ ಮಾಡ್ತಾರೆ. ನವೆಂಬರ್ 30ನೇ ತಾರೀಕಿಗೆ, 1ನೇ ತಾರೀಕಿಂದ ಸೆಷನ್ ಅಲ್ಲಿ ಇಂಪೀಚ್ಮೆಂಟ್ಗೆ ಅಪ್ಲಿಕೇಶನ್ ಹಾಕೋದು ವಿಪಕ್ಷಗಳು. 30ನೇ ತಾರೀಕಿಗೆ ಸುದ್ದಿ ಬಂತು ಅಂದ್ರೆ ಅವತ್ತಾಯ್ತಾ FIR Sonia Gandhi ಮತ್ತು Rahul Gandhi ವಿರುದ್ಧ ಅಂದ್ರೆ ನೋ, FIR ಅವತ್ತಾಗಿಲ್ಲ. FIR ಯಾವಾಗಲೂ ಆಗಿದೆ, ಅದನ್ನು ಮುಚ್ಚಿಟ್ಟಿದ್ದಾರೆ. ಸೊ ಅದಕ್ಕೆ ನಿಮಗೆ ಒಂದು ಟೈಮ್ ಲೈನ್ ಅನ್ನು ಹೇಳ್ತೀನಿ, ಏನೇನಾಯ್ತು, ಯಾವ್ಯಾವ ದಿನಾಂಕಗಳಲ್ಲಿ, ಎಲ್ಲಿಗೆ ಬಂದು FIR ನಿಂತ್ಕೊಳ್ತು, ಹೇಗೆ ಬಂತು FIR ಹೊಸದಾಗಿ. 11 ವರ್ಷಗಳ ED ಪ್ರಯತ್ನದ ನಂತರವೂ ಸಹ ED ಕೈಲಾಗ್ಲಿಲ್ಲ. ಈಗ ದೆಹಲಿಯ ಎಕನಾಮಿಕ್ಸ್ ಅಫೆನ್ಸಸ್ ವಿಂಗ್ ಇದೆಯಲ್ಲ, ಆರ್ಥಿಕ ಅಪರಾಧಗಳ ವಿಭಾಗ, ಅದರ ಮೂಲಕ FIR ಮಾಡಿಸಿದ್ದಾರೆ. ಸೊ ಏನೇನಾಯ್ತು ಅಂದ್ರೆ ನಿಮಗೆ ತಿಳಿಸ್ಬೇಕು ಅಂತಂದ್ರೆ 7ನೇ ತಾರೀಕು ಆಗಸ್ಟ್ 2025 ಮೊದಲ ಬಾರಿಗೆ Rahul Gandhi ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ವೋಟ್ ಚೋರಿ ಬಗ್ಗೆ ಮಾತಾಡಿದ್ರು. ಕರ್ನಾಟಕದ, ಅದರಲ್ಲೂ ಬೆಂಗಳೂರಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಹೇಗೆ ವೋಟ್ ಚೋರಿ ಆಗಿದೆ ಅನ್ನೋದನ್ನು ವಿವರಿಸಿದರು. ಅದಾದ ಕೆಲವು ದಿನಗಳ ನಂತರ 18ನೇ ತಾರೀಕು, ಆಗಸ್ಟ್ 18ನೇ ತಾರೀಕು ನಾವು ಗ್ಯಾನೇಶ್ ಕುಮಾರ್ ಗುಪ್ತಾ ವಿರುದ್ಧ, ಚುನಾವಣಾ ಆಯುಕ್ತ, ಮುಖ್ಯ ಚುನಾವಣಾ ಆಯುಕ್ತರ ವಿರುದ್ಧ ಇಂಪೀಚ್ಮೆಂಟ್ ಮಾಡುವಂತಹ ಯೋಚನೆಯಲ್ಲಿದ್ದೀವಿ ಅಂತ ಘೋಷಣೆ ಮಾಡ್ತಾರೆ ಕಾಂಗ್ರೆಸ್ನವರು. ಅಲ್ಲಿಗೆ ಅಲರ್ಟ್ ಆಗಿಬಿಟ್ರು ಬಿಜೆಪಿ ಮತ್ತು Narendra Modi and gang alert ಆದರು. ಓ, ಇಲ್ಲಿಗೆ ಬರ್ತಿದ್ದಾರೆ ಇವರು, ಇಂಪೀಚ್ಮೆಂಟ್ಗೆ ಬರ್ತಿದ್ದಾರೆ. ಯಾಕಂದ್ರೆ ಕೋರ್ಟಿಗೆ ಹೋಗಿ ಅವರನ್ನ ತೆಗೆಯೋದಕ್ಕೆ ಸಾಧ್ಯ ಇಲ್ಲ. ನರೇಂದ್ರ ಮೋದಿ ಅವರು ರಕ್ಷಣೆ ಕೊಟ್ಟಿದ್ದಾರೆ ಎಲೆಕ್ಷನ್ ಕಮಿಷನರ್ಗೆ. ಅವರು ಹುದ್ದೆಯಲ್ಲಿ ಇರಬೇಕಾದ್ರೆ ಅಥವಾ ಹುದ್ದೆಯಿಂದ ನಿವೃತ್ತಿ ಆದ ನಂತರವೂ ಸಹ ಯಾರು ಕೇಸ್ ಮಾಡೋ ಹಾಗೆ ಇಲ್ಲ, ಕೇಸ್ ಮಾಡೋ ಹಾಗೆ ಇಲ್ಲ. ಆ ಧೈರ್ಯದ ಮೇಲೇನೆ ಬಿಜೆಪಿಯವರು ಅಂಧಭಕ್ತರೆಲ್ಲ ಕಿರ್ಚಾಡೋದು, ಕೇಸ್ ಮಾಡಿ ಕೇಸ್ ಮಾಡಿ ಕೋರ್ಟ್ಗೆ ಹೋಗಿ ಅಂತ. ಕೋರ್ಟ್ಗೆ ಹೋಗೋ ಹಾಗಿಲ್ಲ ಎಲೆಕ್ಷನ್ ಕಮಿಷನರ್ ವಿರುದ್ಧ. ಅದನ್ನ ಮಾಡಿದ್ದು ನರೇಂದ್ರ ಮೋದಿನೇ, ನರೇಂದ್ರ ಮೋದಿನೇ. ಸೊ 18ನೇ ತಾರೀಕು ಅವರು ಡಿಸಿಷನ್ ತಗೊಂಡ್ರ, ಆಗ ಅಲರ್ಟ್ ಆಗ್ಬಿಟ್ರು. ಅದಾದ ಕೆಲವೇ ದಿನಗಳಲ್ಲಿ 1 ಸೆಪ್ಟೆಂಬರ್ಗೆ ಹಳೆ ಫೈಲ್ಗಳು ಕೆದಕೋಕೆ ಶುರು ಮಾಡಿದ್ರು. Rahul Gandhi, ಸೋನಿಯಾ ಗಾಂಧಿ ವಿರುದ್ಧ ನ್ಯಾಷನಲ್ ಹೆರಾಲ್ಡ್ ವಿಚಾರದಲ್ಲಿ ಏನಾದರೂ ಸಿಗುತ್ತಾ, ಮತ್ತೆ ಕೆದಕನ ಅಂತ. 11 ವರ್ಷಗಳಿಂದ ಕೆದಕಿ ಕೆದಕಿ ಇಟ್ಟರು, ಏನು ಸಿಗ್ಲಿಲ್ಲ. ಮತ್ತೆ ಒಂದು ರೌಂಡ್ ಕೆದಕಿದ್ರು. ಮತ್ತೆ ಒಂದು ರೌಂಡ್ ಕೆದಕೋದಕ್ಕೆ ದೆಹಲಿ ಪೊಲೀಸರಿಗೆ ಆಜ್ಞೆಯನ್ನು ಹೊರಡಿಸಿದ್ರು, ಪತ್ರ ಬರೆದ್ರು. ಈ ವಿಚಾರವಾಗಿ ಒಂದಷ್ಟು ಮಾಹಿತಿ ಕಲೆ ಹಾಕಬೇಕು, ನೀವು ಕಲೆ ಹಾಕ್ಬಿಟ್ಟು ರೆಡಿ ಇಟ್ಕೊಂಡಿರಿ ಅಂತ. ಆ ನಂತರ ಅಕ್ಟೋಬರ್ 3ನೇ ತಾರೀಕು ಎರಡು ಪತ್ರಗಳು ಇಡಿಯಿಂದ ದೆಹಲಿಯ ಪೊಲೀಸರಿಗೆ ಹೋಗುತ್ತೆ. ದೆಹಲಿಯ ಪೊಲೀಸರು ಆರ್ಥಿಕ ಅಪರಾಧಗಳ ವಿಭಾಗ, ಅಲ್ಲಿಗೆ ಎರಡು ಪತ್ರ ಹೋಗುತ್ತೆ. ಒಂದು ಪತ್ರ ಚಂದ್ರಬಾಬು ನಾಯ್ಡು ಅವರ ಮೇಲಿದ್ದಂತಹ ಭ್ರಷ್ಟಾಚಾರ ಪ್ರಕರಣದಲ್ಲಿ ಕ್ಲೀನ್ ಚಿಟ್ ಕೊಡುವಂತಹ ಪತ್ರ. ಎರಡನೇ ಪತ್ರ Sonia ಗಾಂಧಿ ಮತ್ತು Rahul Gandhi ಇಬ್ಬರ ವಿರುದ್ಧನೂ FIR ಮಾಡಿ, FIR ಮಾಡಿ ಅಂತ ಪತ್ರ ಹೋಗುತ್ತೆ. ಸೊ ಅಲ್ಲಿಗೆ 3 ಅಕ್ಟೋಬರ್ಗೆನೆ FIR ಆಗುತ್ತೆ. ಆದರೆ ನವೆಂಬರ್ 30ನೇ ತಾರೀಕಿನವರೆಗೆ ಮಾಧ್ಯಮದಲ್ಲಿ ಬರಲ್ಲ. ಒಟ್ಟಿಗೆ ನವೆಂಬರ್ 30ನೇ ತಾರೀಕು ಒಟ್ಟಿಗೆ ಎಲ್ಲ ಚಾನೆಲ್ನವರು ಬ್ರೇಕ್ ಮಾಡ್ತಾರೆ, ಜೈಲಿಗೆ ಹಾಕ್ತಾರೆ ಅಂತ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ್ರು. Sonia ಗಾಂಧಿ ಜೈಲಿಗೆ, Rahul Gandhi ಜೈಲಿಗೆ, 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 ಜೈಲಿಗೆ ಅಂತ ಬಾಯ್ ಬಡ್ಕೊಂಡು. ಯಾಕೆ? 1ನೇ ತಾರೀಕಿಂದ ಸೆಷನ್ ಸ್ಟಾರ್ಟ್ ಆಗೋದಿತ್ತು. ವಿಪಕ್ಷಗಳನ್ನು ಡಿಸ್ಟರ್ಬ್ ಮಾಡಬೇಕು, ಹೆದರಿಸಬೇಕು. EC commissioner Gyanesh Kumar Gupta ಅವರ ವಿರುದ್ಧ ಇಂಪೀಚ್ಮೆಂಟ್ಗೆ ಮುಂದಾಗಿರೋದಕ್ಕೆ ಅವರಿಗೆ ಏನಾದರೂ ಒಂಚೂರು ಭಯ ಹುಟ್ಟಿಸ್ಬೇಕು. ಆ ಭಯದ ಮೂಲಕ ಆ ಇಂಪೀಚ್ಮೆಂಟ್ ಅಪ್ಲಿಕೇಶನ್ ಹಾಕದೇ ಇರಲಿ, ಗ್ಯಾನೇಶ್ ಕುಮಾರ್ನ ಕಾಪಾಡ್ಕೋಬೋದು ನಾವು. ಜ್ಞಾನೇಶ್ ಕುಮಾರ್ನ ನಾವು ಕಾಪಾಡಿದ್ರೆ ನಮಗಾಗುವಂತಹ ಲಾಭಗಳು ಸುಮಾರಿದ್ದಾವೆ ಅಂತ ಮೋದಿ ಗೌರ್ಮೆಂಟ್ ಲೆಕ್ಕಾಚಾರ. ಆ ಕಾರಣಕ್ಕೇನೆ ಈಗ ಹೊಸ FIR ಅನ್ನ ಹಾಕಿ ಬಿಟ್ಟಿದ್ದಾರೆ. ಸೊ ಈಗ ಮತ್ತೆ ದೆಹಲಿ ಪೊಲೀಸರ ಕಡೆಯಿಂದ, ದೆಹಲಿ ಪೊಲೀಸ್ ಆರ್ಥಿಕ ಅಪರಾಧಗಳ ವಿಭಾಗದಿಂದ ಹೊಸದಾಗಿ FIR ಆಗಿದೆ, ತನಿಖೆ ಆಗತ್ತೆ. 11 ವರ್ಷದಿಂದ ಇಡಿ ಕೈಯಲ್ಲಿ ಸಿಕ್ಕದಂತಹ ಯಾವುದೇ ಸಾಕ್ಷ್ಯಗಳು ಈಗ ಮತ್ತೊಮ್ಮೆ FIR ಮಾಡಿ ದೆಹಲಿ ಪೊಲೀಸರ ಮೂಲಕ ಸಿಗುತ್ತೆ ಅನ್ನುವಂಥದ್ದು ನೀವು ನಂಬಬೇಕು. ನಂಬಿ, ಪ್ಲೀಸ್ ನಂಬಿ. ಮಾಧ್ಯಮಗಳು ಅದನ್ನೇ ಹೇಳ್ತಿದ್ದಾರೆ, ನಂಬಲೇಬೇಕು ನೀವು. ಯಾಕಂದ್ರೆ ನಾವು BJP, Narendra Modi, RSS ಗುಲಾಮಗಿರಿಯಲ್ಲಿ ಬದುಕ್ತಾ ಇದ್ದೀವಿ. ಅವರ ಅಂಧ ಭಕ್ತರು ನಾವು, ಅವರ ಏನು ಗೋಧಿ ಮಾಧ್ಯಮಗಳು, ಚಮಚಗಳು. ಹಾಗಾಗಿ ನಂಬಲೇಬೇಕು, ನಂಬಲೇಬೇಕು ಅಂತ. ಸೊ ನೋಡೋಣ ದೆಹಲಿ ಪೊಲೀಸರು ಯಾವ ಹಂತಕ್ಕೆ ಹೋಗ್ತಾರೆ. ಈ FIRಗೆ ಏನಾದರೂ Sonia ಗಾಂಧಿ, Rahul Gandhi ಹೆದರಿ ಬಿಡ್ತಾರಾ? ಅದನ್ನು ಸಹ ಕಾದು ನೋಡೋಣ, ಕಾದು ನೋಡೋಣ ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.